ಎಲ್ಲರೂ ಹೇಗಿದ್ದೀರಿ? ಈ ಥರ ಪ್ರೀತಿಗೆ thank you so much. ಹಾಗೆ ಎಲ್ಲಿ ಅವರು Simple Suni, ಬನ್ನಿ ಸರ್. ಅವ್ರು ನಿಮ್ಮ ನಿಮ್ಮ ಹೀರೋ, ಬನ್ನಿ, ಕಮ್ ಸರ್, ಕಮ್ ಕಮ್. ಪಾಪ ವಿಲಿಯಂ. Gatha Vaibhava, ಗಥ ಗತ ವೈಭವ ಅಲ್ಲ. ಮೊದಲನೇದಾಗಿ ಈ ತಂಡಕ್ಕೆ ನಾನು ಆಲ್ the best ಹೇಳ್ತೀನಿ. Simple ಸುನಿಯಿಂದ ಸ್ಟಾರ್ಟ್ ಮಾಡ್ತೀನಿ ನಾನು. ನನ್ನ ಪ್ರಕಾರ I think ನಮ್ಮ ಕನ್ನಡ ಚಿತ್ರರಂಗದ one of the best technician Simple Suni. ನನಗೆ ಅವರೊಟ್ಟಿಗೆ ಕೆಲಸ ಮಾಡೋಕ್ಕಿನ್ನು ಅವಕಾಶ ಸಿಕ್ಕಿಲ್ಲ, but I hope I hope I get to work this work with this boy some day. ಪ್ರತಿಯೊಂದು ಫ್ರೇಮ್ನು ಕೆತ್ತಿ ಕೆತ್ತಿ ತೆಗಿತೀರಿ ತಾವು, and I'm looking forward to this film. Dushyanth, I wish you all the best. You look stunning in the film. Ashika, you always look stunning. You look fantastically stunning this time. William actually Vikrant Rona ಮಾಡ್ಬೇಕಾದ್ರೆ ಹೇಳಿದ್ದೆ, ನೀವು ನಮ್ಮನ್ನು ಮಾತ್ರ ಚೆನ್ನಾಗಿ ತೋರಿಸಿ ಅಂತ. ಅವ್ರು ಎಲ್ಲರನ್ನೂ ಚೆನ್ನಾಗಿ ತೋರ್ಸಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. One of the finest D O Ps ನಮ್ಮಲ್ಲಿ. I wish the entire team all the best. Trailer looks fantastic. And ಇಲ್ಲಿ ನಿಮ್ಮೆಲ್ಲರಿಗೂ, ಈ ಟೀಮಿಗೆ ನಾನು thanks ಹೇಳ್ಬೇಕು, ಯಾಕಂದ್ರೆ ನಮಗೆ ಈ ಏರಿಯಾದಲ್ಲಿ ಸಿಕ್ಕಾಪಟ್ಟೆ ಬರೋದು ಕಮ್ಮಿನೇ. ಅದು ಮಂತ್ರಿ ಮಾಲಿಗೆ ಬಂದೇ ಇಲ್ಲ, ಸುಮಾರು ವರ್ಷಗಳಾಗಿದೆ. ಎಲ್ಲರೂ ನೋಡಿ ಬಹಳ ಖುಷಿ ಆಯಿತು. Thank you so much for this love. ಒಂದು ಸಿನಿಮಾ ಚೆನ್ನಾಗಿ ಮೂಡಿ ಬರೋದು ಮಾತ್ರ ಇಂಪಾರ್ಟೆಂಟ್ ಅಲ್ಲ, ನಿಮ್ಮೆಲ್ಲರ ಸಹಕಾರ ಅದಕ್ಕಿರಲಿ. And especially this particular film, I think ನೋಡ್ಬೇಕಾದ್ರೆ ಒಂದು ವೈಬ್ ಸಿಗುತ್ತೆ ನಮಗೆ ಟ್ರೈಲರಲ್ಲಿ. Very very well shot. Simple, all the very best to the entire team. All the very best. William, all the best. Fourteenth, right? November fourteen ನಿಮ್ಮ ಸಪೋರ್ಟ್ ಅದಕ್ಕಿರಲಿ. Yeah, thank you so much. Thank you.
Sudeep sir, ನೀವು ಬಂದು ಯಾವ್ಯಾವ ಸಿನಿಮಾದ ಟ್ರೇಲರ್ ಲಾಂಚ್ ಮಾಡಿದ್ರ ಅವೆಲ್ಲ ಒಂಥರ ಡೈಮಂಡ್ ಪವರು ಶೈನ್ ಸಿಕ್ದಂಗೆ ಅಷ್ಟು ಪ್ರೀತಿಯಿಂದ ಹಾರೈಸಿರ್ತೀರ. ಬ್ರಾಟ್ ಬ್ರಾಟ್ ಬಸ್ಟರ್ ಆಗೋಯ್ತು, ಸಾರಿ. ಅದೇ ರೀತಿ ಗತವೈಭವ ಎಲ್ಲ ಯಶಸ್ಸನ್ನ ನಿಮ್ಮ ಪ್ರೀತಿಯ ಆಶೀರ್ವಾದದೊಂದಿಗೆ, ಶುಭ ಹಾರೈಕೆಯೊಂದಿಗೆ ಗತವೈಭವಕ್ಕೆ ಸಿಗ್ಲಿ ಅಂತ ವಿಶ್ ಮಾಡ್ತಾ, ದೀಪಕ್ ಅವ್ರ ಕಡೆಯಿಂದ ಒಂದು ಪ್ರೀತಿಯ ಕಾಣಿಕೆ ಎಲ್ಲಿದೆ ಸರ್?
ಫ್ಲವರ್ಸು ಅಲ್ಲಿ ಪಕ್ಕದಲ್ಲಿರೋ ಹುಡುಗಿ ಕೊಡ್ಬೇಕು, ಹುಡುಗರು ಇಟ್ಕೊಂಡು ಏನ್ ಮಾಡೋದು ಇದನ್ನ? ನೀವು ಹೇಳಿದ್ರಿ ಈಗ ಪ್ರತಿಯೊಂದಕ್ಕೂ ಸಹಕಾರ ಮಾಡೋದು ಅಂತ. It's not like that. ಸಹಕಾರ ಬರಲ್ಲ ಇದರಲ್ಲಿ. ಇದು ಕನ್ನಡ ಸಿನಿಮಾ ಅಂದಮೇಲೆ ನಮ್ಮ ಸಿನಿಮಾ, ನಮ್ಮ ಸಿನಿಮಾಗೆ ನಮ್ದು ಯಾವಾಗಲೂ ಸಪೋರ್ಟ್ ಇದ್ದೇ ಇರುತ್ತೆ. ಅದರಿಂದ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀವಿ ಅಷ್ಟೇ. There's nothing else. It's a matter of just a journey from here. May the best happen to the film. That's it. Thank you.
And Kiccha Kiccha ಹಾ ಸರ್ ಮಾತು ಕೇಳ್ತಾ ಇದ್ದೀವಿ. ಇನ್ನೊಂದು ಪ್ರಶ್ನೆ ಏನಾದ್ರೂ ಇದೆಯಾ ನಿಮಗೆ ಸುದೀಪ್ ಸರ್? ಹಾಗೆ Dushyanth ಅವರು ಫಸ್ಟ್ ಸಿನಿಮಾ ನಿಮ್ಮನ್ನೆಲ್ಲ ಇನ್ಸ್ಪಿರೇಷನ್ ಆಗಿ ತೊಗೊಂಡು ಇಂಡಸ್ಟ್ರಿಗೆ ಬರಲೇಬೇಕು ಅಂತ ಪಣ ತೊಟ್ಟವರು, ಅವ್ರಿಗೇನಾದ್ರೂ ಒಂದು ಚಿಕ್ಕ ಟಿಪ್ ಕೊಡ್ತೀರಾ ಅಂತ ಕಾಯ್ತಿದ್ದಾರೆ. ಅವ್ರು ಕೇಳಕ್ಕೆ ಭಯ ಆಗ್ತಾ ಇದೆ ಅಷ್ಟೇ.
ಟಿಪ್ಸಿಗೆಲ್ಲ ಸೆಟ್ಲ್ ಆಗ್ಬೇಡಿ, ಫುಲ್ ಬಿಲ್ ತಗೊಳ್ಳಿ. ಅದೇನೆ ಟಿಪ್ಸ್ ತಗೊಳ್ಳೋದು ಪ್ರಾಬ್ಲಮ್ ಇಲ್ಲ. ನನಗೇನಂದ್ರೆ ಈಗ Dushyanth ಅವ್ರ ಹತ್ರ ನಾನು ಟಿಪ್ ಕೊಡೋದೇನಿಲ್ಲ, ಬಟ್ ಅವರು ತುಂಬ ಚೆನ್ನಾಗಿ ಸ್ಪೀಚ್ ಕೊಡ್ತಾರೆ. ನಾನು ಆ್ಯಕ್ಚುಲಿ ಅವ್ರ ಹತ್ರ ಕಲಿಬೇಕು, ಹೇಗೆ ಒಬ್ಬ ಕಲಾವಿದ ಇಲ್ಲಿ ಬಂದು ಒಂದು ಹತ್ತು ನಿಮಿಷಗಳ ಕಾಲ ಅಷ್ಟೇ ಅಚ್ಚುಕಟ್ಟಾಗಿ, ಆಮೇಲೆ ಗೊತ್ತಾಯ್ತು ಅವರು ರಾಜಕಾರಣಿ ಮಗ ಅಂದ್ಬಿಟ್ಟು. ಆಮೇಲೆ ಗೊತ್ತಾಯ್ತು, ಓಕೆ, ಆಮೇಲೆ ಇವ್ರು ಹೇಳ್ತಾರೆ ಇದ್ರು, ಇಲ್ಲ ಸರ್ ಫಸ್ಟೇ ಹೇಳಿದ್ದೀನಿ ಹತ್ತು ನಿಮಿಷದಲ್ಲಿ ಸ್ಪೀಚ್ ಮುಗ್ಸಕ್ಕೆ ಅಂದ್ಬಿಟ್ಟು. ಸೊ ಟಿಪ್ಸ್ ಅವರಲ್ಲ ಮೇಡಮ್, ನಾವು ತೊಗೊಂಡೋಗ್ಬೇಕು ಇಲ್ಲಿಂದ. ಹೇಗೆ ten minutes I can keep the crowd going.
And ನಮ್ಮ Simple Suni ಅವರು ಮಾರ್ಕ್ ಬಗ್ಗೆ ಹಾರ್ಟಲ್ಲೇ ವಿಷಯ ಇಟ್ಕೊಂಡು ಕೂತಿದ್ದಾರೆ. ಸೊ ಸುನಿ ಸರ್, ಮನ್ಸಿನ ಮಾತು ಇವಾಗ ಹಂಚ್ಕೋತೀರಾ? ಸೈಲೆಂಟಾಗಿ ಮನ್ಸಲ್ಲಿ ಹೇಳಿದ್ರಲ್ಲ, ಅದನ್ನ ಜೋರಾಗಿ ಸುದೀಪ್ ಸರ್ ಪಕ್ಕದಲ್ಲಿ. Come on, yes Suni sir, you can do it.
So ಎಲ್ಲ ಡಿಸೆಂಬರ್ ಟ್ವೆಂಟಿ.